ವೀಕ್ಷಕರೇ, kedarnath ದೇವಾಲಯದಲ್ಲಿ ನಡೆಯುವ ಕೆಲವು ವಿಸ್ಮಯವನ್ನು ಅಧ್ಯಯನ ಮಾಡಲು ಬಂದ ವಿಜ್ಞಾನಿಗಳೇ ತಲೆ ಕೆಡಿಸಿಕೊಂಡಿದ್ದು ಏಕೆ? 6 ತಿಂಗಳುಗಳ ಕಾಲ ಭೀಕರ ಚಳಿಯಲ್ಲಿಯೂ ನಿರಂತರವಾಗಿ ಅಖಂಡ ದೀಪ ಹೇಗೆ ಉರಿಯುತ್ತೆ? ವರ್ಷದಲ್ಲಿ 6 ತಿಂಗಳುಗಳ ಕಾಲ ದೇವಸ್ಥಾನವನ್ನು ಸಂಪೂರ್ಣ ಮುಚ್ಚಿಬಿಡುತ್ತಾರೆ ಏಕೆ? ಈ ದೇವಸ್ಥಾನವನ್ನು ಸಾವಿರಾರು ವರ್ಷಗಳ ಹಿಂದೆ ಯಾರು ನಿರ್ಮಾಣ ಮಾಡಿದ್ರು? ಈ ಪುಟ್ಟ ದೇವಸ್ಥಾನಕ್ಕೆ ಇಂದು ಲಕ್ಷಾಂತರ ಭಕ್ತಾದಿಗಳು ಬರಲು ಕಾರಣವೇನು? ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೂ ನೀವು ಕೂಡ ಶಿವನ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಿಮಾಲಯದ ತಪ್ಪಲಿನಲ್ಲಿ, ಗಿರಿಕಂದರಗಳ ತಂಪಿನಲ್ಲಿ, ಮಂದಾಕಿನಿ ನದಿಯ ಮಡಿಲಿನಲ್ಲಿ ವಿರಾಜಮಾನನಾಗಿರುವ ಶಿವ ಈ ಮಣ್ಣಿನ ಆಧ್ಯಾತ್ಮಿಕ ಬದುಕಿನ ಶಕ್ತಿ ಕೇಂದ್ರವಾಗಿ ಕಾಣುತ್ತಾನೆ. ಆ ಭೋಲೆನಾಥನ ಒಂದೊಂದು ಮಹಿಮೆಯನ್ನು ನಾವಿಂದು ನಿಮಗೆ ತೋರಿಸಲಿದ್ದೇವೆ. ಪುರಾಣಗಳ ಪ್ರಕಾರ ಕೇದಾರನಾಥದಲ್ಲಿ ಸಾಕ್ಷಾತ್ ಶಿವ ಪಾಂಡವರಿಗೆ ದರ್ಶನ ನೀಡಿದ ಎಂದು ಹೇಳಲಾಗಿದೆ. ಅಲ್ಲದೆ ಮೋಕ್ಷ ನೀಡಿದ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಪಾಂಡವರು ಇಲ್ಲಿ ಶಿವನ ಮಂದಿರವನ್ನು ನಿರ್ಮಿಸಿದ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖವಿದೆ. ವೀಕ್ಷಕರೇ, ಕುರುಕ್ಷೇತ್ರ ಯುದ್ಧ ಮುಕ್ತಾಯದ ಬಳಿಕ ಜ್ಯೇಷ್ಠ ಪಾಂಡವ ಯುಧಿಷ್ಠಿರನಿಗೆ ಹಸ್ತಿನಾವತಿ ಮಹಾರಾಜನಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಹಲವು ವರ್ಷಗಳ ಕಾಲ ಯುಧಿಷ್ಠಿರ ಸಮರ್ಥವಾಗಿ ರಾಜ್ಯಭಾರ ಮಾಡಿದ. ಆದರೂ ಪಂಚಪಾಂಡವರಿಗೆ ಮನಃಶಾಂತಿ ಎಂಬುದೇ ಇರಲಿಲ್ಲ. ಯುದ್ಧದಲ್ಲಿ ತಮ್ಮ ಗುರುಗಳು ಮತ್ತು ಸಹೋದರರನ್ನು ಕೊಂದ ದುಃಖದಲ್ಲಿಯೇ ಇದ್ದರು. ನಮ್ಮ ಮೇಲೆ ರಕ್ತ ಸಂಬಂಧಿಗಳನ್ನೇ ಕೊಂದ ಬ್ರಹ್ಮಹತ್ಯೆಯ ದೋಷವಿದೆ. ಈ ಕಳಂಕವನ್ನು ಹೇಗೆ ದೂರ ಮಾಡಿಕೊಳ್ಳಬೇಕು ಎಂಬ ಚಿಂತೆಯಲ್ಲಿಯೇ ಮುಳುಗಿದ್ದರು. ತಮ್ಮ ಮನೋವೇದನೆಗೆ ಪರಿಹಾರ ಹುಡುಕಿ ವೇದವ್ಯಾಸರ ಬಳಿ ಹೋದರು. ತಮ್ಮ ನೋವನ್ನು ಹೇಳಿಕೊಂಡರು. ನಿಮ್ಮ ಪಾಪಗಳಿಂದ ನೀವು ವಿಮುಕ್ತಿ ಹೊಂದಲು ಶಿವನ ಬಳಿಯೇ ಹೋಗಬೇಕು ಎಂದು ವೇದವ್ಯಾಸರು ಸಲಹೆ ನೀಡಿದರು. ಇದಾದ ಬಳಿಕ ಪಾಂಡವರು ನಾವಿನ್ನೂ ರಾಜ್ಯವಾಳುತ್ತಾ ಕೂರುವುದರಲ್ಲಿ ಅರ್ಥವಿಲ್ಲವೆಂದು ತಿಳಿದು ರಾಜ್ಯವನ್ನು ಅಭಿಮನ್ಯು ಪುತ್ರ ಪರೀಕ್ಷಿತನಿಗೆ ಒಪ್ಪಿಸಿ ಶಿವನ ದರ್ಶನಕ್ಕೆ ದ್ರೌಪದಿಯ ಜೊತೆ ಹೊರಡುತ್ತಾರೆ. ಆದರೆ ಕಾಶಿಯಲ್ಲಿ ಶಿವನ ದರ್ಶನ ಸಿಗದಿದ್ದಾಗ ಪಾಂಡವರಿಗೆ ಏನು ಮಾಡಬೇಕೆಂದು ತೋಚುವುದಿಲ್ಲ. ಶಿವನನ್ನು ಹುಡುಕಿಕೊಂಡು ಎಲ್ಲಿಗೆ ಹೋದರೂ ಶಿವ ಅಲ್ಲಿಂದ ಮಾಯವಾಗಿ ಬಿಡುತ್ತಾರೆ. ಇದರಿಂದ ಪಾಂಡವರು ಬಹಳ ಚಿಂತಿತರಾಗುತ್ತಾರೆ. ಹೀಗಿರುವಾಗ ಉತ್ತರಾಖಂಡದ ಗುಪ್ತಕಾಶಿಯಲ್ಲಿ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಈ ವಿಚಾರ ತಿಳಿದು ಪಾಂಡವರು ಕೂಡ ಅಲ್ಲಿಗೆ ಬರುತ್ತಾರೆ. ಈ ವೇಳೆ ಅವರಿಂದ ತಪ್ಪಿಸಿಕೊಳ್ಳಲು ಶಿವ ನಂದಿ ರೂಪವನ್ನು ತಾಳುತ್ತಾರೆ. ಇತ್ತ ತುಂಬಾ ಸಮಯದವರೆಗೆ ಪಾಂಡವರು ಶಿವನನ್ನು ಹುಡುಕುತ್ತಾರೆ. ಇದೇ ವೇಳೆ ಶಿವ ನಂದಿ ರೂಪದಲ್ಲಿ ಇರುವುದು ಭೀಮನಿಗೆ ತಿಳಿದು ಬಿಡುತ್ತದೆ. ಇದು ಶಿವನಿಗೆ ಗೊತ್ತಾಗುತ್ತಿದ್ದಂತೆ ಭೂಲೋಕವನ್ನು ಬಿಟ್ಟು ಹೋಗಲು ಮುಂದಾಗುತ್ತಾರೆ. ಈ ವೇಳೆ ಭೀಮ ನಂದಿಯ ಹೆಗಲಿನ ಉಬ್ಬಿದ ಭಾಗವನ್ನು ಹಿಡಿದುಕೊಳ್ಳುತ್ತಾನೆ. ಆ ಭಾಗ ಮಾತ್ರ ಭೂಮಿಯ ಮೇಲೆ ಉಳಿದುಕೊಳ್ಳು ಬಿಡುತ್ತದೆ. ಇದೇ ಭಾಗ ಪಿರಮಿಡ್ ಆಕಾರದಲ್ಲಿರುವ ಶಿವಲಿಂಗದ ರೀತಿ ಇದೆ. kedarnath ದೇವಾಲಯದಲ್ಲಿ ಇದೇ ಶಿವಲಿಂಗಕ್ಕೆ ಪೂಜೆ ಜರುಗುತ್ತಿದೆ. ಈ ಶಿವಲಿಂಗಕ್ಕೆ ಮೊದಲು ಪೂಜೆ ಮಾಡಿದ್ದು ಪಾಂಡವರು. ಪಾಂಡವರ ಶ್ರದ್ಧಾಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ಪಾಂಡವರ ಪಾಪವನ್ನು ಕ್ಷಮಿಸಿ ಸ್ವರ್ಗದ ದಾರಿಯನ್ನು ತೋರಿಸಿದರು. ಬಳಿಕ ಪಾಂಡವರು ಶಿವಲಿಂಗಕ್ಕೆ ಒಂದು ದೇವಸ್ಥಾನವನ್ನು ನಿರ್ಮಿಸಿದರು. ಆ ದೇವಸ್ಥಾನವೇ ಇಂದಿನ kedarnath ದೇವಾಲಯ. ಇನ್ನು ಇತಿಹಾಸದ ಪ್ರಕಾರ 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಈ ದೇವಸ್ಥಾನವನ್ನು ನಿರ್ಮಿಸಿದರು ಎಂದು ಹೇಳಲಾಗ್ತಿದೆ. ಆದರೆ ಪುರಾತತ್ವ ಇಲಾಖೆ kedarnath ದೇವಾಲಯವನ್ನು ಪರೀಕ್ಷೆ ಮಾಡಿದಾಗ ಅದು ಮಹಾಭಾರತದ ಕಾಲದೊಂದಿಗೆ ಮ್ಯಾಚ್ ಆಗುತ್ತಿದೆ. ವೀಕ್ಷಕರೇ, ಇದೇ kedarnath temple ಈಗ ಹಲವು ಅಚ್ಚರಿಗಳನ್ನು ತನ್ನ ಒಡಲಲ್ಲಿ ಸೃಷ್ಟಿಸಿದೆ. ಒಂದು ಕಡೆ 27,000 ಅಡಿ ಎತ್ತರದ kedarnath ಬೆಟ್ಟವಿದೆ, ಮತ್ತೊಂದು ಕಡೆ 21,000 ಅಡಿ ಎತ್ತರದ ಖರ್ಚ್ಕೊಂಡ್, ಇನ್ನೊಂದು ಕಡೆ 27,000 ಅಡಿ ಎತ್ತರದ ಭರತ್ಕುಂಡ್ ಬೆಟ್ಟವಿದೆ. ಒಟ್ಟು 3 ದೊಡ್ಡ ಬೆಟ್ಟಗಳ ನಡುವೆ 5 ನದಿಗಳಾದ ಮಂದಾಕಿನಿ, ಮಧುಗಂಗಾ, ಕ್ಷೀರಗಂಗಾ, ಸರಸ್ವತಿ ಹಾಗೂ ಸ್ವರ್ಣಗೌರಿ ಸಂಗಮ ಇಲ್ಲಿದೆ ಎಂದು ಹೇಳಲಾಗುತ್ತದೆ. ಈ ನದಿಗಳನ್ನು ಕೆಲವರು ಕಾಲ್ಪನಿಕ ಎಂದು ಹೇಳ್ತಾರೆ. ಆದರೆ ಮಂದಾಕಿನಿ ನದಿ ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಎಲ್ಲರ ಕಣ್ಣಿಗೆ ಗೋಚರಿಸುತ್ತೆ. ಇಲ್ಲಿ ಚಳಿಗಾಲದಲ್ಲಿ ವಿಪರೀತ ಹಿಮ ಹಾಗೂ ಮಳೆಗಾಲದಲ್ಲಿ ವಿಪರೀತ ನೀರು ಇರುತ್ತದೆ. 85 ಅಡಿ ಎತ್ತರ, 187 ಅಡಿ ಉದ್ದ, 80 ಅಡಿ ಉದ್ದ ಇರುವ kedarnath temple ಸಮುದ್ರ ಮಟ್ಟದಿಂದ 11,750 ಅಡಿ ಎತ್ತರದಲ್ಲಿ ನಿರ್ಮಾಣಗೊಂಡಿದ್ದೇ ಬಲು ರೋಚಕ. ಈ ಟೆಂಪಲ್ ಹಿಂದೆ ಯಾವುದೋ ರಹಸ್ಯ ಅಡಗಿರಬಹುದು. ಯಾಕಂದ್ರೆ kedarnath temple ನಿರ್ಮಾಣವನ್ನು ನೋಡಿದ್ರೆ ತುಂಬಾ ಆಶ್ಚರ್ಯವಾಗುತ್ತೆ. ಈ ಮಂದಿರದ ಗೋಡೆಗಳು 12 ಅಡಿ ದಪ್ಪ ಇದೆ. ತುಂಬಾ ಗಟ್ಟಿಯಾದ ಕಲ್ಲುಗಳಿಂದ ಈ ಮಂದಿರದ ಗೋಡೆಯನ್ನು ಕಟ್ಟಲಾಗಿದೆ. ಅತ್ಯಂತ ದೊಡ್ಡ ದೊಡ್ಡ ಕಲ್ಲುಗಳಿಂದ ಈ ಟೆಂಪಲ್ ನಿರ್ಮಾಣ ಮಾಡಲಾಗಿದೆ. ಆ ಕಾಲದಲ್ಲಿಯೇ ಇಂಟರ್ಲಾಕ್ ಟೆಕ್ನಿಕ್ ಬಳಸಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಈಗಿರುವ ಮಾಡರ್ನ್ ಇಂಜಿನಿಯರ್ ಕೂಡ ಈ ರೀತಿ ನಿರ್ಮಿಸಲು ಸಾಧ್ಯವಿಲ್ಲ. kedarnath temple ಸಾವಿರಾರು ವರ್ಷ ಹಳೆಯದು ಎಂದು ಹೇಳ್ತಾರೆ. ಈ ದೇವಸ್ಥಾನ ಕಟ್ಟುವ ಸಮಯದಲ್ಲಿ ಈಗಿರುವ ಮಾಡರ್ನ್ ಟೆಕ್ನಾಲಜಿ ಇರಲಿಲ್ಲ. ಯಾವುದೇ ಟೆಕ್ನಾಲಜಿ ಇಲ್ಲದಿರುವ ಕಾಲದಲ್ಲಿಯೂ ಇಂತಹ ಒಂದು ದೇವಸ್ಥಾನ ನಿರ್ಮಿಸುವುದು ಒಂದು ಅದ್ಭುತ ಅಂತಾನೆ ಹೇಳಬಹುದು. ಹೇಗೆ ಅಂದ್ರೆ ಎಷ್ಟೇ ಸುನಾಮಿ ಬಂದರೂ, ಭೂಕಂಪ ಬಂದರೂ, ಜಲ ಪ್ರಳಯವೇ ಆದರೂ ಈ ಟೆಂಪಲ್ಗೆ ಏನೂ ಆಗುವುದಿಲ್ಲ. ವೀಕ್ಷಕರೇ, 16 ಜೂನ್ 2013ರಲ್ಲಿ ಬಂದ ಪ್ರವಾಹದಲ್ಲಿ ಉತ್ತರಾಖಂಡ್ ಮುಳುಗಿ ಧ್ವಂಸವಾಗಿ ಹೋಗುತ್ತೆ. ಹೊಸದಾಗಿ ನಿರ್ಮಿಸಿದ ಮನೆಗಳು ಕೂಡ ಪ್ರಳಯಕ್ಕೆ ಕೊಚ್ಚಿ ಹೋಗುತ್ತವೆ. ದೊಡ್ಡ ದೊಡ್ಡ ನಿರ್ಮಾಣಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಸಹ ನೆಲಸಮವಾಗಿ ಬಿಡುತ್ತವೆ. ಆದರೆ kedarnath ದೇವಸ್ಥಾನಕ್ಕೆ ಮಾತ್ರ ಯಾವುದೇ ನಷ್ಟವಾಗುವುದಿಲ್ಲ. ಈ ಪ್ರವಾಹದಲ್ಲಿ ಬೆಟ್ಟದ ಮೇಲಿಂದ ಒಂದು ದೊಡ್ಡ ಕಲ್ಲು ಕೆಳಗೆ ಉರುಳುತ್ತಾ ಬಂದು kedarnath ದೇವಾಲಯದ ಮುಂದೆ ನಿಲ್ಲುತ್ತೆ. ಒಂದು ವೇಳೆ ಈ ಕಲ್ಲು ದೇವಸ್ಥಾನದ ಮೇಲೆ ಬಿದ್ದಿದ್ರೆ ದೇವಸ್ಥಾನ ಖಂಡಿತ ನೆಲಸಮವಾಗುತ್ತಿತ್ತು. ಆದರೆ ಈ ಕಲ್ಲು ದೇವಸ್ಥಾನದ 50 ಸೆಂಟಿಮೀಟರ್ ದೂರದಲ್ಲಿ ಬಂದು ಬೀಳುತ್ತೆ. ಈ ರೀತಿ ದೇವಸ್ಥಾನದ ಮುಂದೆ ನಿಂತು ವೇಗವಾಗಿ ಹರಿಯುತ್ತಾ ಬರುತ್ತಿದ್ದ ನೀರನ್ನು ಎರಡು ಭಾಗಗಳಾಗಿ ಸೀಳುತ್ತೆ.
ಪ್ರವಾಹದ ತೀವ್ರತೆ ಈ ದೇವಸ್ಥಾನದ ಮೇಲೆ ಬೀಳದಂತೆ ವೇಗವಾಗಿ ಬರುತ್ತಿರುವ ನೀರನ್ನು ಕಂಟ್ರೋಲ್ ಮಾಡುತ್ತೆ. ಈ ಕಲ್ಲಿನಿಂದ kedarnath temple ಸುರಕ್ಷಿತವಾಗುತ್ತದೆ. ಈ ಒಂದು ಘಟನೆಯಿಂದ ಭಕ್ತಾದಿಗಳಿಗೆ kedarnath ದೇವಸ್ಥಾನದ ಮೇಲಿದ್ದ ಭಕ್ತಿ ಇನ್ನೂ ಜಾಸ್ತಿಯಾಗುತ್ತೆ. ಭಕ್ತರು ಕೆಲವು ಕಿಲೋಮೀಟರ್ ದೂರದಿಂದ ಕಾಲ್ನಡಿಗೆಯಲ್ಲಿ ಬರುವ ಈ ದೇವಸ್ಥಾನದಲ್ಲಿ ತುಂಬಾ ರಹಸ್ಯಗಳು ಅಡಗಿದೆ. ಆದ್ದರಿಂದ kedarnath temple ಅನ್ನು ಭಾರತದಲ್ಲಿರುವ ನಿಗೂಢ ದೇವಸ್ಥಾನ ಹಾಗೂ ಅತ್ಯಂತ ಪವಿತ್ರ ಟೆಂಪಲ್ ಎಂದು ಕರೆಯುತ್ತಾರೆ. ಕೇದಾರನಾಥದಲ್ಲಿ ಒಂದು ಬಾವಿ ಇದೆ, ಅದರ ಹೆಸರು ರೆಟಾಸ್ಕುಂಡ್. kedarnath ದರ್ಶನಕ್ಕೆ ಹೋಗುವವರಿಗೆ ಈ ಕುಂಡ್ ಬಗ್ಗೆ ಗೊತ್ತೇ ಇರುತ್ತೆ. ಇಲ್ಲಿ ವಿಶೇಷ ಏನು ಅಂದ್ರೆ, ಯಾರಾದರೂ ಬಾವಿ ಹತ್ತಿರ ಬಂದು ಓಂಕಾರವನ್ನು ಸ್ಮರಿಸಿದ್ರೆ ಆ ಬಾವಿಯಲ್ಲಿರುವ ನೀರಿನಿಂದ ಬಬಲ್ಸ್ ಬರುತ್ತೆ. ಇದು ಸಾಮಾನ್ಯವಾದ ವಿಷಯವಲ್ಲ. ಆದ್ದರಿಂದ ಇದರ ಬಗ್ಗೆ ತಿಳಿದುಕೊಳ್ಳಲು ತುಂಬಾ ವಿಜ್ಞಾನಿಗಳು ಇಲ್ಲಿಗೆ ಬಂದು ಪರಿಶೋಧನೆಗಳನ್ನ ಮಾಡ್ತಾರೆ. ಈ ರೀತಿ ಏಕೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಪ್ರಯತ್ನ ಕೂಡ ಮಾಡ್ತಾರೆ. ಈ ರೀತಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದಕ್ಕೆ ಕಾರಣ ಏನು ಅಂತ ಇಂದಿಗೂ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಈಗಲೂ ಸಹ ಈ ವಿಷಯದ ಮೇಲೆ ಪರಿಶೋಧನೆಗಳು ನಡೆಯುತ್ತಲೇ ಇದೆ. ವೀಕ್ಷಕರೇ, kedarnath temple 6 ತಿಂಗಳು ಓಪನ್ ಮಾಡ್ತಾರೆ, ಉಳಿದ 6 ತಿಂಗಳು ಕ್ಲೋಸ್ ಮಾಡ್ತಾರೆ. 6 ತಿಂಗಳು ಈ ಟೆಂಪಲ್ ಅನ್ನು ಕ್ಲೋಸ್ ಮಾಡಿರುವ ಸಮಯದಲ್ಲಿ ಇಲ್ಲಿ ತುಂಬಾ ವಿಚಿತ್ರವಾದ ಘಟನೆಗಳು ನಡೆಯುತ್ತೆ. ಇಲ್ಲಿ ವಾಸಿಸುವ ಜನರು ನಡೆಯುವ ಘಟನೆಗಳನ್ನು ಫೀಲ್ ಕೂಡ ಮಾಡ್ತಾರೆ. ಕೇದಾರನಾಥದಲ್ಲಿ ಜೀವಿಸುವ ಜನರು ಹೇಳುವ ಪ್ರಕಾರ 6 ತಿಂಗಳುಗಳ ಕಾಲ ಈ ಟೆಂಪಲ್ ಅನ್ನು ಕ್ಲೋಸ್ ಮಾಡಿದಾಗ ಯಾರೂ ಕೂಡ ಈ ಟೆಂಪಲ್ ಹತ್ರ ಹೋಗೋದಿಲ್ಲ. ಎಂತ VIP ಆದರೂ ಸಹ ಈ ಟೆಂಪಲ್ ಹತ್ರ ಹೋಗಲು ಅನುಮತಿ ಕೊಡುವುದಿಲ್ಲ. ಟೆಂಪಲ್ ಕ್ಲೋಸ್ ಮಾಡುವ ಮುನ್ನ ಅಖಂಡ ಜ್ಯೋತಿಯನ್ನು ಬೆಳಗಿಸಿ ಟೆಂಪಲ್ ಡೋರ್ಸ್ ಅನ್ನು ಕ್ಲೋಸ್ ಮಾಡ್ತಾರೆ. 6 ತಿಂಗಳ ಬಳಿಕ ಮತ್ತೆ ಡೋರ್ಸ್ ಓಪನ್ ಮಾಡಿದ್ರೆ ಆ ಅಖಂಡ ದೀಪ ಮಾತ್ರ ಉರಿಯುತ್ತಲೇ ಇರುತ್ತೆ. ನಾವು ಯಾವುದಾದರೊಂದು ರೂಮನ್ನು ಕೆಲವು ದಿನಗಳ ಕಾಲ ಕ್ಲೋಸ್ ಮಾಡಿಬಿಟ್ರೆ ಆ ರೂಮ್ ತುಂಬಾ ಡಸ್ಟ್ ತುಂಬಿಕೊಳ್ಳುತ್ತೆ. ಅದರ ಒಳಗೆ ಹೋಗಲು ಕೂಡ ನಮಗೆ ಸಾಧ್ಯ ಆಗೋದಿಲ್ಲ. ಆದರೆ 6 ತಿಂಗಳ ನಂತರ ಡೋರ್ಸ್ ಓಪನ್ ಮಾಡಿದರೆ ಒಳಗೆ ಎಲ್ಲ ಕ್ಲೀನಾಗಿ ಇರುತ್ತೆ. ಕ್ಲೋಸ್ ಮಾಡುವಾಗ ಯಾವ ರೀತಿ ಇರುತ್ತೋ ಓಪನ್ ಮಾಡುವಾಗ ಅದೇ ರೀತಿ ಇರುತ್ತೆ. ಆದರೆ 6 ತಿಂಗಳುಗಳ ಕಾಲ ಈ ಅಖಂಡ ದೀಪ ಮಾತ್ರ ಒಂದು ವಿಸ್ಮಯ ಅನಿಸುತ್ತೆ. ಹೌದು, ಈ ರೀತಿ ಕ್ಲೋಸ್ ಮಾಡುವ ಸಮಯದಲ್ಲಿ ಈ ದೇವಸ್ಥಾನದ ಒಳಗೆ ದೇವಾನುದೇವತೆಗಳು ಬಂದು ಶಿವನಿಗೆ ಪೂಜೆ ಮಾಡ್ತಾರೆ ಎಂದು ಭಕ್ತರು ನಂಬ್ತಾರೆ. ವೀಕ್ಷಕರೇ, ಒಂದು ಬೇಸರದ ಸಂಗತಿ ಏನೆಂದರೆ ಮುಂಬರುವ ದಿನಗಳಲ್ಲಿ ಭಕ್ತಕೋಟಿಗೆ kedarnath ಟೆಂಪಲ್ನಲ್ಲಿರುವ ಶಿವನ ದರ್ಶನ ಸಿಗುವುದಿಲ್ಲವಂತೆ. ಪರಂಪರೆಯ ಸೊಬಗಾಗಿ ನಿಂತಿರುವ kedarnath temple ಮುಂದೊಂದು ದಿನ ಇತಿಹಾಸದ ಪುಟಗಳಿಗೆ ಸೇರಿ ಹೋಗಲಿದೆಯಂತೆ. ನರನಾರಾಯಣ ಬೆಟ್ಟಗಳು ಒಂದಕ್ಕೊಂದು ಬೆರೆತ ದಿನವೇ, ಅಂದರೆ ಕೂಡಿಕೊಂಡ ದಿನವೇ kedarnath temple ಹಾಗೂ ಬದರಿನಾಥ ಟೆಂಪಲ್ಗೆ ಸಾಗಲು ಇರುವ ಹಾದಿಯು ಸಂಪೂರ್ಣವಾಗಿ ಬಂದಾಗಲಿದೆ ಎಂದು ಪುರಾಣದ ಭವಿಷ್ಯದಲ್ಲಿ ನುಡಿಯಲಾಗಿದೆ. ಪುರಾಣಗಳ ಪ್ರಕಾರ ಸದ್ಯ ವರ್ತಮಾನದಲ್ಲಿರುವ kedarnath ಹಾಗೂ ಬದ್ರಿನಾಥ ಟೆಂಪಲ್ಗಳು ಭಕ್ತಕೋಟಿ ಕಣ್ಮನಗಳಿಂದ ದೂರವಾಗಲಿವೆ. ಹೊಸದಾಗಿ ಬೇರೆಯ kedarnath ಹಾಗೂ ಬದ್ರಿನಾಥ ಟೆಂಪಲ್ಗಳು ಅಸ್ತಿತ್ವಕ್ಕೆ ಬರಲಿವೆ ಎಂದು ಹೇಳಲಾಗಿದೆ. ಆದರೆ ಆ ರೀತಿ ಆಗದಿರಲಿ ಎಂದು ನಾವು ಶಿವನಲ್ಲಿ ಪ್ರಾರ್ಥಿಸೋಣ.